ಭಾಳ ಖುಷಿಯಾಗುತ್ತೆ. ಚಿಂತಾಮಣಿಗೆ ನಾನು ಇದು ಎರಡನೇ ಸಲ ಬರ್ತಾ ಇರೋದು. ಒಂದೇ ಫಸ್ಟ್ ಟೈಮ್ ಬರ್ತಿರೋದು ಸತ್ಯ ಇನ್ ಲವ್ ಶೂಟಿಂಗ್ ಮಾಡಿದ್ದೆ ಇಲ್ಲಿ. ಅದಾದಮೇಲೆ ಇವತ್ತು ಬ್ರದರ್ ಫಿಲಿಮ್ ಟ್ರೈಲರ್ ಲಾಂಚ್ ಬಂದಿದ್ದೀನಿ, ಅಖಂಡ ಟು. ನಾವು ಏ, ಒಂದೇ ಫ್ಯಾಮಿಲಿ, ಯಾಕೆಂದ್ರೆ ನಮಗೆ ಇವ್ರ ತಂದೆ ನಮ್ಗೆ ದೊಡ್ಡಪ್ಪನ ಥರ, ದೊಡ್ಡಪ್ಪನ ಥರ ದೊಡ್ಡಪ್ಪನೇ, ಯಾಕಂದರೆ ನಾವು ಇವರಿಬ್ಬರು ಬ್ರದರ್ಸ್ ಥರ. ಸೊ ನಮ್ಗೆ ತುಂಬ ಖುಷಿಯಾಗುತ್ತೆ ಅವ್ರು ಬಂದಾಗ. ನಮ್ಗೆ ಅನ್ಸುತ್ತೆ ಯಾವಾಗ ಯಾವಾಗ ಎನರ್ಜಿ ಅಂದರೆ ಈ ಕಡೆ ಸೈಡ್ ಶಿವಣ್ಣ, ಆ ಕಡೆ ಸೈಡ್ ಬಾಲಕೃಷ್ಣ ಅಂತ ಹೇಳ್ತಾರೆ. ನಮ್ಗೆ ಅದು ಭಾಳ ಖುಷಿ ಆಗುತ್ತೆ. ಯಾಕಂದರೆ ಎನರ್ಜಿ ಲೆವೆಲ್ ನಾವು ಕೀಪಪ್ ಮಾಡ್ಬೇಕು. ನೀವು ನೋಡಿದ್ರೆ ನಿಜವಾಗ್ಲೂ ಎಲ್ಲ ಕಡೆನೂ ಯಾವುದೇ ವಿಷಯದಲ್ಲಿ ತಗೊಳ್ಳಿ, ಅವರು ಒಂದು ಒಂದು ಸ್ಟೆಪ್ ಅಹೆಡ್ ಇರ್ತಾರೆ. ಫೈಟ್ ಆಗಲಿ, ಡ್ಯಾನ್ಸ್ ಆಗಲಿ, ಇಲ್ಲ ಡೈಲಾಗ್ಸ್ ಆಗಲಿ, ಪೊಲಿಟಿಕ್ಸ್ ಸೈಡ್ ಬಂದರೆ ಪಾಲಿಟಿಕ್ಸ್ ಪಾಲಿಟಿಕ್ಸ್ ಸರ್ ಎಲ್ಲ ಕಡೆನೂ ಅವರು ಒಂದು ಜೋಶ್ ಇದೆಯಲ್ಲ, ಅದು ತುಂಬ ಖುಷಿ ಕೊಡುತ್ತೆ ನಮಗೆ. ತುಂಬ ಖುಷಿ ಆಗುತ್ತೆ ಅವ್ರ ಫಂಕ್ಷನ್ ಬರಬೇಕು ಅಂದರೆ. ಇವತ್ತು ಪಾಪ ಮಳೆ ಬಂದು ನಮಗೆ ಈ ಫಂಕ್ಷನ್ ಚೆನ್ನಾಗಿ ಆಗಬೇಕಾಗಿತ್ತು, ಇನ್ನೂ ಚೆನ್ನಾಗಿ ಆಗಬೇಕಾಗಿತ್ತು. ಎಷ್ಟೋ ಜನ ನಿರಾಸೆಯಾಗಿ ಹೋಗಿದ್ದಾರೆ. ಬಟ್ ಅವರೆಲ್ರಿಗೂ ತಿರ್ಗಾ ನಾವಿಲ್ಲಿ ಬರ್ತೀವಿ, ತಿರ್ಗಾ ನಾವಿಲ್ಲಿ ಬರ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಬರ್ತೀವಿ. ಇನ್ನೂ ಒಂದು ದೊಡ್ಡ ಫಂಕ್ಷನ್ ಮಾಡ್ತೀವಿ. ಅವಾಗ ಎಲ್ಲರೂ ನಾವು ಸ್ಟೇಜಲ್ಲಿ ಬಂದು ನಿಮ್ಮೆಲ್ರಿಗೂ ಏನೇನು ಥರ ಮನೋರಂಜನೆ ಕೊಡಬೇಕಾ ಕೊಡ್ತೀವಿ. ಇವತ್ತು ಆ್ಯಕ್ಚುಲಾಗಿ ಇದು ಮಿಸ್ ಮಾಡ್ತಾ ಇದೀವಿ ನಾವು. ಈ ಕ್ರೌಡ್ ಇನ್ನೂ ವೆಯ್ಟ್ ಮಾಡ್ತಿದ್ದೀರ ಅಂದರೆ ನಿಜವಾಗ್ಲೂ ನಿಮ್ಮಿಂದ ನಾವು ಇವಾಗ ನೋಡಿ ವರ್ಷ ನೋಡಿ ಮಳೆನೂ ನಿಂತೋಯ್ತು ಇವಾಗ. ಸೊ ನಮ್ಗೆ ಭಾಳ ಖುಷಿಯಾಗುತ್ತೆ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಹೀಗೆ ಇರಲಿ ಕಲಾವಿದ್ರ ಮೇಲೆ ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.